ನಮಸ್ಕಾರ ವೀಕ್ಷಕರೇ, ನಾನೀಗ ಒಬ್ಬ ವಿಶೇಷ ಅತಿಥಿಯನ್ನು ಮಾತಾಡಿಸುವ ಪ್ರಯತ್ನ ಮಾಡ್ತೀನಿ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಾಡಿನ ಶ್ರೇಷ್ಠ ಚಿಂತಕರಾದಂಥ ಗೊ.ರು.ಚನ್ನಬಸಪ್ಪ ಅವರ ಪುತ್ರಿ ಮುಕ್ತಾ ಮೇಡಮ್ರವರು ನಮ್ಮ ಜೊತೆ ಇದ್ದಾರೆ. ಮುಕ್ತಾ ಮೇಡಮ್ ಬಗ್ಗೆ ಹೇಳೋದು ಅಂದರೆ, ತಂದೆಯವರ ಇಷ್ಟು ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಮನೆಗೆ ಬಂದವರನ್ನು ಅತ್ಯಂತ ಪ್ರೀತಿಯಿಂದ ಸತ್ಕರಿಸುವಂಥ ವಿಶೇಷವಾದಂಥ ಗುಣವನ್ನು ಮುಕ್ತಾ ಮೇಡಮ್ ಹೊಂದಿದ್ದಾರೆ. ಅತ್ಯಂತ ಪ್ರೀತಿಯಿಂದ ಮೇಡಮ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲಿಗೆ ಮೇಡಮ್, ಮಂಡ್ಯದಲ್ಲಿ ಸಕ್ಕರೆ ನಾಡಿನಲ್ಲಿ ಸಮ್ಮೇಳನ ಆಗ್ತಾ ಇದೆ. ಅಪ್ಪಾಜಿಯವರನ್ನ ಸಮ್ಮೇಳನಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಮೇಡಮ್. ಎಷ್ಟು ಖುಷಿ ಅನಿಸುತ್ತೆ ಮಗಳಾಗಿ ನಿಮಗೆ?
ಖಂಡಿತ ಮಗಳಾಗಿ ಸಹಜವಾಗಿ ತಂದೆಗೆ ಇಂಥ ಸ್ಥಾನ ಸಿಕ್ಕಿರುವಾಗ ತುಂಬಾ ಸಂತೋಷ ಆಗುತ್ತೆ. ನನ್ನ ತಂದೆ ಇಷ್ಟೊಂದು ಅಭಿಮಾನಿಗಳನ್ನ ಪಡೆದಿದ್ದಾರಲ್ಲ ಅಂದ್ಬಿಟ್ಟು ನಿಜವಾಗ್ಲೂ ಹೃದಯ ತುಂಬಿ ಬರ್ತಾ ಇದೆ ನನಗೆ.
ಮೇಡಮ್, ಅಪ್ಪವರ ಒಡನಾಟ ನೆನೆಸ್ಕೊಂಡಾಗ ಒಂದು ಕಡೆ ಜಾನಪದ, ಒಂದು ಕಡೆ ಸಂಘಟನೆ, ಒಂದು ಕಡೆ ಸಾಹಿತ್ಯ, ಅದೇನಾದರೂ ನಿಮ್ಮ ಮೇಲೆ ಪ್ರಭಾವ ಬೀರಿದೆ ಮೇಡಮ್ ನಿಮ್ಮ ಮೇಲೆ?
ಪ್ರಭಾವ ಖಂಡಿತವಾಗೂ ಬೀರಿದೆ. ಅದು ಯಾವ್ಯಾವ ರೀತಿಯಲ್ಲಿ ಬೀರಿದೆ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅವ್ರದ್ದು ಕ್ಷೇತ್ರಗಳು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವ್ರು ಕೈ ಆಡಿಸಿದ್ದಾರೆ. ಹಾಗಾಗಿ ನನಗೆ ಸಾಕಷ್ಟು ಪ್ರಭಾವ ಬೀರಿದೆ. ನಾನೇನಾದರೂ ಜೀವನದಲ್ಲಿ ಯಶಸ್ಸು ಏನಾದರೂ ಸಾಧಿಸಿದ್ದೀನಿ ಅಂದರೆ ಅವರ ಪಾತ್ರ ಬಹಳ ದೊಡ್ಡದಿದೆ ಅಂತ ನನಗನ್ಸಿದೆ.
ಬಹುಶಃ ಮೇಡಮ್, ಸಾಮಾನ್ಯವಾಗಿ ಪೋಷಕರಾದವರು ಮಕ್ಕಳ ಮೇಲೆ ಡಿಮ್ಯಾಂಡ್ ಮಾಡ್ತಾರೆ, ಈ ಓದುವ ಸಂದರ್ಭಕ್ಕೆ ಬಂದಾಗ ನೀನು ಅದನ್ನೇ ಓದಬೇಕು, ಇದನ್ನೇ ಓದಬೇಕು ಅಂತ. ಆ ಅಪ್ಪಾಜಿ ನಿಮ್ಮ ಮೇಲೆ ಈ ಓದೋ ಸಂದರ್ಭದಲ್ಲಿ ಏನಾದರೂ ನೀನು ಈ ಸಬ್ಜೆಕ್ಟ್ ಓದಬೇಕು, ನೀನು ಇದೇ ಥರ ಆಗಬೇಕು ಅಂತ ಏನಾದರೂ ಆ ಥರದ್ದು ಏನಾದರೂ ಗೈಡ್ ಮಾಡಿದ್ದೀರಾ ನಿಮಗೆ?
ಖಂಡಿತವಾಗಿಯೂ ಅವರು ಯಾವುದೇ ಒಂದು ಒತ್ತಡವನ್ನು ನಮ್ಮ ಮೇಲೆ ಹೇರಿಲ್ಲ. ಏನು ಕೆಲಸ ಮಾಡ್ತೀಯ ಅದನ್ನು ಪ್ರೀತಿಯಿಂದ ಮಾಡಿದರೆ ಅದು ಖಂಡಿತ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾರೆ. ನಿನ್ನ ಆಸಕ್ತಿಗೆ ಅನುಗುಣವಾಗಿ ಮಾಡು ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ರೋತ್ಸಾಹ ಮಾಡಿದರ ವಿನಃ ಯಾವುದೇ ಒತ್ತಡ ಅವ್ರು ಹೇರಿಲ್ಲ ನನಗೆ.
ಈ ಸಂದರ್ಭದಲ್ಲಿ ಅಮ್ಮವರನ್ನ ನೆನೆಸ್ಕೋಬೇಕು ಅನಿಸುತ್ತೆ ನಮಗೆ ಮೇಡಮ್. ಒಬ್ಬ ಪ್ರತಿಯೊಬ್ಬ ಪುರುಷನ ಹಿಂದೆ ಒಬ್ಬರು ಹೆಣ್ಣು ಇರ್ತಾರೆ, ಸಕ್ಸಸ್ ಹಿಂದೆ ಅಂತ ಒಂದು ಮಾತು ಹೇಳ್ತಾರೆ. ಸೊ ಇದು ನೆನೆಸ್ಕೊಂಡಾಗ ನನಗೂ ಕೂಡ ಅದರೊಂದು ಭಾವನಾತ್ಮಕವಾದಂಥ ವಿಷಯ ಬರುತ್ತೆ ಮೇಡಮ್. ಅಮ್ಮವರ ವಿಚಾರ ಹೇಗಿತ್ತು ಮೇಡಮ್ ತಂದೆಯವರ ಸಕ್ಸಸ್ ಹಿಂದೆ?
ನಾನು ಹೇಳಬೇಕಂದ್ರೆ ನನ್ನ ತಂದೆ ಸಮಾಜದಲ್ಲಿ ಇಷ್ಟೊಂದು ತೊಡಗಿಸ್ಕೊಂಡಿದ್ದಾರೆ ಅಂದರೆ ನಮ್ಮ ಅಮ್ಮನೇ ಕಾರಣ ಅಂತ ಹೇಳ್ತೀನಿ.
ಹ್ಞೂ.
ನಮ್ಮ ತಂದೆಗೆ ಇದುವರೆಗೂ ಒಂದು ಅಂಗಡಿಗೆ ಎಲ್ಲೂ ಹೋಗಿಲ್ಲ, ಅವ್ರಿಗೇನು ಗೊತ್ತಿಲ್ಲ. ಒಳಗಿನ ಪ್ರಪಂಚ, ಮನೆ ಸಂಸಾರದ ಪ್ರಪಂಚದ ಬಗ್ಗೆ ಅವ್ರಿಗೇನು ಗೊತ್ತಿಲ್ಲ. ಹಾಗಾಗಿ ನಮ್ಮಮ್ಮ ಎಲ್ಲದನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ ಆಗಿದ್ದರಿಂದ ನಮ್ಮ ಅಪ್ಪಾಜಿ ಇಷ್ಟು ಮೇಲೇರಿದ್ದಾರೆ ಅಂತ ನನಗನ್ಸುತ್ತೆ.
ಈ ಸಾಮಾನ್ಯವಾಗಿ ಮೇಡಮ್, ಅಪ್ಪಾಜಿ ಆರಂಭದಲ್ಲಿ ಹೇಳ್ತಾ ಇದ್ರು ಮೇಡಮ್, ವೃತ್ತಿ ಇದ್ದಾಗಲೇ ಮೇಷ್ಟ್ರು ವೃತ್ತಿ ಶುರು ಮಾಡಿದ್ದು, ಆಮೇಲೆ ತಿರುಗಿ ನೋಡಲಿಲ್ಲ, ಬ್ಯುಸಿ ಬ್ಯುಸಿ ಲೈಫು. ಆ ಸಂದರ್ಭದಲ್ಲಿ ನಿಮಗೆ ಮಕ್ಕಳಾಗಿದ್ದಾಗ ಟೈಮ್ ಕೊಡೋಕ್ಕೆ ಸಾಧ್ಯ ಆಗ್ತಾ ಇತ್ತಾ ಅಂತ ಅಪ್ಪಾಜಿ ಅವ್ರಿಗೆ?
ಅದನ್ನು ಕೊರತೆನ ನಮ್ಮಮ್ಮ ನೀಗಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅಪ್ಪಾಜಿ ಆ ಥರ ಬ್ಯುಸಿ ಇದ್ದರೂ ಕೂಡ ನಮಗೆ ಕೊಡಬೇಕಾದ ಸಮಯನ ಕೊಡ್ತಾ ಇದ್ರು ಅವರು.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಆ ಥರ ಅವರು ನಮಗೇನು ನೋಡ್ಕೊಳ್ಲಿಲ್ಲ ಅನ್ನೋ ಭಾವನೆ ಖಂಡಿತ ಇಲ್ಲ. ತುಂಬ ಚೆನ್ನಾಗಿ ಸರಿದೂಗಿಸಿದ್ದಾರೆ ಅದನ್ನು ಅಮ್ಮ. ಅಪ್ಪಾಜಿನೂ ಸತ್ಯ ಒಂದೊಂದು ಸರಿ ಅನ್ನಿಸ್ತಾ ಇದ್ದರೂ ಕೂಡ ಅದು ಅಷ್ಟೊಂದು ಆಳವಾಗಿ ನಮಗೇನು ಪರಿಣಾಮ ಬೀರಿಲ್ಲ. ಅವರ ಆಬ್ಸೆನ್ಸ್ ನಮಗೇನು ಅನಿಸಿಲ್ಲ ನಿಜ ಹೇಳಬೇಕಂದ್ರೆ.
ಕೊರತೆ ಆಗದಂಗೆ ಕೊರತೆ ಆಗದಂಗೆ ಕಾಪಾಡ್ಕೊಂಡು ಬಂದಿದ್ದಾರೆ.
ಖಂಡಿತ ಖಂಡಿತ.
ಈ ಸಾಮಾನ್ಯ ಮೇಡಮ್, ಈ ಡಾಕ್ಟ್ರ್ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ಬೇಕಂತಾರೆ. ಅವರು ಇಡೀ ಬದುಕೆ ಸಾಹಿತ್ಯದ ಬದುಕಾಗೋಯ್ತು. ಅದ್ರ ಪ್ರಭಾವ ಅಥವಾ ನಿಮಗೆ ಆ ಸಾಹಿತ್ಯದ ಅಭಿರುಚಿ ಏನಾದರೂ ಇದೆಯಾ ಮೇಡಮ್ ಈಗಲೂ?
ನಂದು ನಿಜ ಹೇಳಬೇಕಂದ್ರೆ ನಂದು ಶಿಕ್ಷಣ ಕ್ಷೇತ್ರ.
ಓ, ಎಜುಕೇಷನ್. ಹಾಂ ಹಾಂ ಹಾಂ.
ನನ್ನ ಹಸ್ಬೆಂಡು ಪ್ರೊಫೆಸರ್, ಯೂನಿವರ್ಸಿಟಿಲಿ ಫಿಸಿಕ್ಸ್ ಪ್ರೊಫೆಸರ್, ವಿಜ್ಞಾನಿ ನನ್ನ ಹಸ್ಬೆಂಡು. ನನ್ನ ಸಂಪರ್ಕದಲ್ಲಿರೋರೆಲ್ಲ ವಿಜ್ಞಾನಿಗಳೇ. ನಂದು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಆದರೂ ಕೂಡ ವಿಜ್ಞಾನಿಗಳ ಸಂಪರ್ಕದಿಂದ ವಿಜ್ಞಾನಕ್ಕೆ ಹೆಚ್ಚು ಕೆಲಸ ನಾನು ಮಾಡ್ತಾ ಇದ್ದೀನಿ. ಸಾಹಿತ್ಯದ ವಿಷಯದಲ್ಲಿ ಹೇಳಬೇಕಂದ್ರೆ ಅಪ್ಪಾಜಿಗೆ ನನ್ನ ಮೇಲೆ ಯಾವ ರೀತಿ ನಂಬಿಕೆ ಇದೆ ಅಂತ ಹೇಳಿದ್ರೆ, ನನಗೆ ನನ್ನ ಮೇಲಿರೋ ನಂಬಿಕೆಗಿಂತ ಅಪ್ಪಾಜಿಗೆ ಹೆಚ್ಚು ನನ್ನ ಮೇಲೆ ನಂಬಿಕೆ ಇತ್ತು ಅನ್ನೋದಕ್ಕೆ ಒಂದು ಉದಾಹರಣೆನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಪ್ಪಾಜಿ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಾಗ ಮಹಾಮನೆ ಮಾಸಿಕ ಬರ್ತಾ ಇತ್ತು. ಒಂದ್ಸರಿ ಯಾರೋ ಎಡಿಟರು ಸ್ವಲ್ಪ ಅವರಿಗೆ ಸಮಾಧಾನಕರವಾಗಿ ಬರ್ತಾ ಇಲ್ಲ ಅಂತ ಅನಿಸಿದ್ದಕ್ಕೆ ತಕ್ಷಣ ನೀನು ಮಹಾಮನೆ ಎಡಿಟರ್ ಆಗಿ ಕೆಲಸ ಮಾಡಬೇಕಂದ್ರು. ನನಗೆ ಶಾಕ್ ಆಯಿತು, ಅಪ್ಪಾಜಿ ಈ ಥರ ಜವಾಬ್ದಾರಿ ನನ್ನ ಮೇಲೆ ವಹಿಸ್ತಾ ಇದ್ದೀರಲ್ಲ ಅಂದ್ಬಿಟ್ಟು. ನಾನು ಕೇಳಿದೆ, ಅಪ್ಪಾಜಿ ಇದನ್ನು ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ಖಂಡಿತ ನೀನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂದರು. ಆ ಒಂದು ಅವ್ರು ಹೇಳಿದ ರೀತಿ ನನಗೆ ಒಂದು ರೀತಿಯ ಬಲ ಮತ್ತು ಶಕ್ತಿ ಕೊಡ್ತು. ನಾನು ಕಾನ್ಫಿಡೆಂಟಾಗಿ ಮೂರು ವರ್ಷ ಮಹಾಮನೆ ಸಂಪಾದಕಳಾಗಿ ಕೆಲಸ ಮಾಡಿದೆ. ಸಾಕಷ್ಟು ನನಗೆ ಪ್ರಶಂಸೆಗಳು ಕೂಡ ಬಂದವು ಅದರಿಂದ.
ಈ ಸಾಮಾನ್ಯವಾಗಿ ಅಪ್ಪನಿಂದ ಅಮ್ಮನಿಂದ ಒಂದೊಂದು ಗುಣಗಳು ಮಕ್ಕಳಿಗೆ ಬಂದ್ಬಿಡ್ತಂತೆ. ವಿಶೇಷವಾಗಿ ತಂದೆಯವರಿಂದ ನಿಮಗೆ ಬಂದಂಥ ಬಳುವಳಿ ಅಥವಾ ಒಂದು ಸಂಸ್ಕಾರ ನಾನು ಕಲ್ತಿದ್ದೀನಿ, ಅದನ್ನು ನಾನು ಇನ್ನೂ ಕೂಡ ಕಂಟಿನ್ಯೂ ಮಾಡಬೇಕು ಅನ್ನುವಂಥದ್ದು ಏನಾದ್ರು ನೆನ್ಪು ಮಾಡ್ಕೊಬೋದಾ ಮೇಡಮ್?
ಅಪ್ಪಾಜಿದು ಮೊದಲನೇ ಒಂದು ಗುಣ ಅಂದರೆ ನನಗೆ ಸ್ಟ್ರಾಂಗಾಗಿ ಪ್ರಭಾವ ಬೀರೋದಂದರೆ ಶಿಸ್ತು, ಸಮಯ ಪಾಲನೆ, ಅತಿಥಿಗಳನ್ನು ತುಂಬ ಪ್ರೀತಿಯಿಂದ ನೋಡ್ಕೋಬೇಕು.
ಹ್ಞೂ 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 ಸತ್ಕರಿಸೋದು. ಹ್ಞೂ
ಇವೆಲ್ಲ ಇನ್ನೂ ಒಂದು ಎರಡಲ್ಲ, ನಾನು ಏನಾದರೂ ಒಳ್ಳೆ ಕೆಲಸ ಎಲ್ಲ ಮಾಡ್ತೀನಿ ಅಂದರೆ ಅದ್ರ ಪ್ರಭಾವ ನನ್ನ ತಂದೆ, ನನ್ನ ತಾಯಿ, ನನ್ನ ಗಂಡ, ಈ ಮೂರು ಜನದ್ದು ತುಂಬ ನನಗೆ ಆಳವಾಗಿ ಪ್ರಭಾವ ಬೀರೋದ್ರಿಂದ ಯಶಸ್ಸು ಏನಾದರೂ ಕಂಡ್ರೆ ಅವ್ರು ಮೂರು ಜನ ಕಾರಣ ಅಂತ ನಾನು ಹೇಳ್ತೀನಿ.
ಹ್ಞೂ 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 ಹ್ಞೂ
ಆದರೆ learning is a continuous process, ಕಲಿಯೋದು ಕೊನೆವರೆಗೂ ಇದ್ದೇ ಇರುತ್ತೆ.
ಹ್ಞೂ
ಅಪ್ಪಾಜಿ ಹತ್ರ ಕಲಿಯೋದು ದಿನ ದಿನಕ್ಕೂ ಹೆಚ್ಚು ಆಗ್ತಾ ಇದೆ ಅಂತ ಅನ್ನಿಸ್ತಿದೆ.
ಒಂಥರ ಭಂಡಾರ ಇದ್ದಂಗೆ. ಹ್ಞೂ ಹ್ಞೂ
ಇವಾಗ ನಿಮಗೆ ಇದು ಅನೌನ್ಸ್ ಆದಮೇಲೆ ನೀವೇ ನೋಡ್ತೀರ, ಅವರಿಗೆ ಒಂದು ನಿಮಿಷ ಪುರ್ಸೊತ್ತಿಲ್ಲ, ಹೇಗೆ ಸಮಯನ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಆಶ್ಚರ್ಯ ಆಗುತ್ತೆ.
ಹ್ಞೂ ಹ್ಞೂ ಟೈಮ್ ಇಲ್ಲ. ಹೌದು. ಹ್ಞೂ
ನಂಗೆ ಒಂದೊಂದು ಸರಿ ಅಯ್ಯೋ ಅಂತ ಕೂಡ ಅನಿಸುತ್ತೆ, ಸಮಯದ ಒತ್ತಡ ಇರೋದ್ರಿಂದ.
ಹೌದು ಹೌದು.
ಒಂದೊಂದು ಸರಿ ಹೇಳ್ತಾರೆ, ಅಮ್ಮ ನನಗೇನು ಗೊತ್ತಾಗ್ತಿಲ್ಲ, ಎಲ್ಲ ನೀನೇ ನೋಡ್ಕೋಬೇಕು ಅಂತ ಹೇಳ್ತಾರೆ.
ನಾನು ನಾನು ಖಾಲಿ ಇಲ್ಲ.
ಆ ಥರ ಒತ್ತಡನ ಎಷ್ಟು ತುಂಬ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ ಅದು.
ಹ್ಞೂ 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 ನೀವು ನಿರ್ವಹಿಸ್ತಾ ಇದ್ರಿ ಅಂತ ಹೇಳ್ಬೇಕು ಹಂಗೆ ನೋಡಿದ್ರೆ.
<laughs> Thank you.
Fine. ಒಟ್ಟಾರೆ ಕೊನೆಯದಾಗಿ ಅದೇ ಸಕ್ಕರೆ ನಾಡಿಗೆ ನೀವು ಕೂಡ ಬರ್ತಾ ಇದ್ದೀರಿ. ಸೊ ಸಕ್ಕರೆ ನಾಡಿನ ಬಗ್ಗೆ ನಿಮಗೆ ಗೊತ್ತಿರೋದಾದರೆ ಮಂಡ್ಯ ಅನ್ನೋದೊಂದು ಒಂದು ಅದೊಂದು ರೀತಿ ಉಪಚಾರದ ನಾಡು ಅಂತಾರೆ, ಅದೊಂದು ರೀತಿ ಆ ಬಾಂಧವ್ಯದ ಬೀಡು ಅಂತ ಕರೀತಾರೆ. ಸೊ ಹಾಗಾಗಿ ಮಂಡ್ಯದ ಬಗ್ಗೆ ನಿಮ್ಮ ಮಾತು.
ಮಂಡ್ಯದ ಬಗ್ಗೆ ನನಗೆ ಮಂಡ್ಯದ ಬಗ್ಗೆ ಅನ್ನೋದಕ್ಕಿಂತ ನಮ್ಮ ಕನ್ನಡ ಜನರ ಬಗ್ಗೆ ಎಲ್ಲ ಒಳ್ಳೆಯ ವಿಶ್ವಾಸ ಇದೆ. ಅದರಲ್ಲೂ ಮನ್ ಮಂಡ್ಯದ ಪೀಪಲ್ ಒಂಥರ ಸ್ಟ್ರಾಂಗ್, ಅಂದರೆ ಏನು ಹೇಳ್ತಾರೆ, ಬಲವಂತ ಸ್ಟ್ರಾಂಗ್ ಪೀಪಲ್ ಅಂತ ನನಗನ್ಸುತ್ತೆ. ಎಲ್ಲ ವಿಷಯದಲ್ಲೂ ಮುನ್ನುಗ್ಗಿ ಕೆಲಸ ಮಾಡ್ತಾರೆ. ಏನಾದರೂ ಅವ್ಯವಸ್ಥೆ ಇದೆಲ್ಲ ಆದರೆ ಸ್ಟ್ರಾಂಗಾಗಿ ಪ್ರೊಟೆಸ್ಟ್ ಮಾಡ್ತಾರೆ ಅಂತ ನನಗನ್ಸಿದೆ. ಸೊ ಮಂಡ್ಯ ಪೀಪಲ್ there ಸಕ್ಕರೆ ನಾಡು ಇರೋದ್ರಿಂದ ಅವರ ಮನಸ್ಸು ಸಕ್ಕರೆಯಾಗೇ ಇರುತ್ತೆ. ಏನಾದರೂ ಪ್ರತಿಭಟನೆ ಸಂದರ್ಭ ಬಂದರೆ ಖಂಡಿತವಾಗಿ ಪ್ರತಿಭಟಿಸ್ತಾರೆ. ಏಕೆಂದರೆ ಯಾರಿಗೆ ಸಕ್ಕರೆ ಅಂತ ಹೃದಯ ಇರುತ್ತೋ ಅವರು ಯಾವುದನ್ನು ಅವ್ಯವಹಾರಗಳನ್ನ ಅವರು ಸ್ವೀಕರಿಸೋದಿಲ್ಲ. ಹಾಗಾಗಿ ಮಂಡ್ಯದ ವಿಷಯದಲ್ಲಿ ಮಂಡ್ಯ ಜನದ ಬಗ್ಗೆ ಅದು ನನಗೆ ಬಹಳ ಹಿಡಿಸುವಂತಹ ಒಂದು ವಿಷಯ ಅಂತ ನಾನು ಹೇಳ್ಬೋದು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.